ಸೊ ಅಲ್ಲಿ ಹೋಗಿ ಸುಮಾರು ಒಂದೂವರೆ ವರ್ಷ ಆ, ಬೇರೆ ಕೆಲಸಗಳು ಅದು ಇದು ಮಾಡ್ಕೊಂಡಿದ್ದು ಭಾಳಷ್ಟು.
ಏನ್ ಕೆಲಸ ಮಾಡ್ತೀರಿ ಒಂದು ವರ್ಷ?
ಬಿಗಿನಿಂಗಲ್ಲೆಲ್ಲ ಇದು ಹಾರ್ಡ್ ಏನಂತಾರೆ, ಆ, ಈ ಈ ಸ್ಟೋರ್ಸಲ್ಲಿ ಕೆಲಸ ಮಾಡೋದು, ಆ, ಆ ಥರ ಕೆಲಸ ಬಿಗಿನಿಂಗಲ್ಲಿ ಮಾಡ್ತಾಯಿದ್ದೆ.
ಅಲ್ಲ, ಸ್ಟೋರ್ಸ್ ಅಲ್ಲಿ ಅಂದ್ರೆ like
Just as a regular attendant ಥರ ಅಥವಾ ಆ ಥರ ಏನಾದರೂ ತೆಗೆದುಕೊಡೋದು ಅಂಥದ್ದು, ಯಾರಿಗಾದ್ರೂ ಏನಾದರೂ ಬೇಕಾದರೆ Things, yeah, sales sales person ಆ ಥರ.
You mean sales boy?
ಯಾ, ನಮ್ಗೆ ಆವಾಗ ಎಲ್ಲ ಒಂದು ಆರು ಡಾಲರ್ ಪರ್ ಅವರ್, ಸಿಕ್ಸ್, ಅಲ್ಲೆಲ್ಲ ಪರ್ ಅವರ್ ಅಂತ ಒಂದು ಆರು ಡಾಲರ್ ಅಷ್ಟು ಕೊಡ್ತಾಯಿದ್ರು. ಆಮೇಲೆ ಮೊದಲು ಮೊದಲಿಗೆ ಫಸ್ಟು ಯಾವುದೋ ಒಂದು ಕೆಲಸ ಸೇರಿಕೊಂಡಾಗ ನನಗೆ ಬಿಗಿನಿಂಗಲ್ಲಿ ಏನೂ ಅನ್ನಲಿಲ್ಲ. ಆಮೇಲೆ ಅದೇ ಕೆಲಸ ಮಾಡ್ತಾ ಮಾಡ್ತಾ ಇದೇನು ಅಲ್ಲಿಂದ ಇಷ್ಟೊಂದು ಇದರಲ್ಲಿ ಬಂದು ಇದು ಇದು ಈ ಥರ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದು ಆ, ಮನಸ್ಸಿನಲ್ಲಿ ಅದು ಬ ಅದು ಶುರುವಾಯಿತು. ಜೊತೆಗೆ ಇಲ್ಲಿಂದ ಹೋಗಬೇಕಾದ್ರೆ ನನಗೆ ಇದು ಹೇಳಲೇಬೇಕು, ನನ್ನ ಸ್ನೇಹಿತರೆಲ್ಲ, ಆಗಲೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಪಾಲಿಟಿಕ್ಸಲ್ಲಿ ಆ್ಯಕ್ಟಿವ್ ಆಗಿದ್ದೆ. ನಮ್ಮ ಸ್ನೇಹಿತರೆಲ್ಲನೂ ನನಗೆಲ್ಲ ಆಗಲೇ ವಿಂಡ್ಸರ್ ಮ್ಯಾನರು, ಅಶೋಕ ಹೋಟ್ಲು ಅಂಥ ಕಡೆ ದೊಡ್ಡ ದೊಡ್ಡ ಪಾರ್ಟಿಗಳು ಕೊಟ್ಟು ಸೆಂಡ್ ಆಫ್ ಕೊಟ್ಟಿದ್ರು. ಸೊ ಅಲ್ಲಿ ಈ ಥರ ಕೆಲಸ ಮಾಡ್ತಾ ಇದ್ದೆ. ನನಗನ್ನಿಸ್ತು, ಏನಪ್ಪ ಅಷ್ಟೆಲ್ಲ ದೊಡ್ಡ ಕ ಸೆಂಡ್ ಆಫು, ಅಲ್ಲಿ ಲಾಯರ್ ಆಗಿದ್ದೆ, ಇಲ್ಲಿ ಬಂದು ನೋಡಿದ್ರೆ ಈ ಥರ ಕೆಲಸ, ಬೇರೆ ಯಾವುದು ಕೆಲಸ ಸಿಗಲಿಲ್ಲ. ಅಲ್ಲಿ ಲಾ ಆಫೀಸ್ಗಳಲ್ಲಿ ಕೆಲಸ ಸಿಗ್ತಾ ಇರಲಿಲ್ಲ. ಅಲ್ಲಿ ಅಲ್ಲಿನ ಲಾ ಮಾಡಬೇಕಾಯಿತು. ಈವನ್ ಪ್ಯಾರಾಲೀಗಲ್ ಆಗಬೇಕಾದ್ರೂ ಅಲ್ಲಿನ ಲಾ ಗೊತ್ತಿರಬೇಕಾಯಿತು. ನಾನು ಭಾಳಷ್ಟು ಲಾ ಆಫೀಸ್ಗಳಿಗೆ ಕಾಲ್ ಮಾಡಿ ಅಪ್ಲಿಕೇಶನ್ಸ್ ಬರೆದು ಟ್ರೈ ಮಾಡಿದ್ವಿ, ಯಾವುದು ಸಿಕ್ಕಲಿಲ್ಲ, ಯಾವುದು ಕೆಲಸ ಸಿಕ್ಕಲಿಲ್ಲ. ಎಲ್ಲನೂ ಅದು ಕಂಪ್ಲೀಟ್ ಕಾನ್ಸ್ಟಿಟ್ಯೂಷನು ಎಲ್ಲ ಚೇಂಜ್ ಇರುತ್ತೆ, ಲೋಕಲ್ ಲಾಸು ಜಾಸ್ತಿ ಚೇಂಜ್ ಇರುತ್ತೆ. ಸೊ ಅದಕ್ಕಾಗಿ ಆ, ಬೇರೆ ಲಾ ಫೀಲ್ಡಲ್ಲಿ ಯಾವುದು ಒಳ್ಳೆ ಕೆಲಸ ಸಿಗ್ ಸಿಗಲೇ ಇಲ್ಲ ಯಾವುದನ್ನು. ಅದಾದಮೇಲೆ ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾಗ ನಮ್ಮ ಬಿ ಎನ್ ಬಹದ್ದೂರ್ ಅಂತ ನಮ್ಮ ಮೈಸೂರಿನವರೇ, ಅವರು ಆ, ಒಂದು ಕಂಪನಿ ಇಟ್ಕೊಂಡಿದ್ರು, B B K and Associates ಅಂತ. ಅದರಲ್ಲಿ ಈ ಕಂಪನಿ ಟರ್ನ್ ಅರೌಂಡ್ ಅಂತ ಬ್ಯಾಂಕ್ರಪ್ಸಿ ಆಗಿರೋ ಕಂಪನಿಗಳನ್ನು ಅವರು ಮ್ಯಾನೇಜ್ ಮಾಡ್ತಾಯಿದ್ರು. ಅಲ್ಲಿ ನನಗೆ ಒಂದು clerical cum data entry. Data entry ಅಂದರೆ ಕಂಪ್ಯೂಟ್ರಲ್ಲಿ ಡಾಟಾ ಎಂಟ್ರಿ ಮಾಡೋದು, ಆಮೇಲೆ ಕೆಲವು ಇದನ್ನು ಜನ್ರೇಟ್ ಮಾಡಿ ಪ್ರಿಂಟ್ ಮಾಡೋದು ಅಂತ ಕೆಲಸ, ಒಂದು ಆಫೀಸ್ ಸೆಟಪ್ ಅದು. ಆ, ಸರಿ, ಪರವಾಗಿಲ್ಲ. ಆಮೇಲೆ ಮೊದಲು ಐದಾರು ಡಾಲರ್ ಇದ್ದಿದ್ದು ಈಗ ಹತ್ತು ಹನ್ನೆರಡು ಡಾಲರ್ ಅಷ್ಟು ಸಂಬಳ ಪರ್ ಅವರ್ ಬರ್ತಾಯಿತ್ತು. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದೂ ಒಂದಷ್ಟು ದಿವಸ ಆದಮೇಲೆ ಬೋರ್ ಹೊಡೀತು. ಯೂಶಲಿ ಎಂಟು ಎಂಟು ಗಂಟೆ ದಿವಸ, ಎಂಟು ಗಂಟೆ ನಾರ್ಮಲ್ ವರ್ಕ್ ಡೇಸಲ್ಲಿ. ಒಂದೊಂದು ಸಾರಿ ನನಗೆ ಈ ಟರ್ನ್ ಅರೌಂಡ್ ಇದರಲ್ಲಿ ಕೆಲವು ಇದಕ್ಕೆ ಕಳಿಸ್ತಾ ಇದ್ರು. ಕೆಲವು ಕಂಪ್ನಿಗಳು ಬ್ಯಾಂಕ್ರಪ್ಟ್ಸ್ ಆದರೆ ಅಲ್ಲೋಗಿ ಇನ್ವೆಂಟ್ರಿ ತಗೋಬೇಕಾಗಿತ್ತು. ಅಂಥ ಟೈಮಲ್ಲಿ ನಮಗೆ ಓವರ್ ಟೈಮ್ ಕೊಡೋರು. ಓವರ್ ಟೈಮ್ ಅಂದರೆ ಇಲ್ಲಿ ಅಲ್ಲಿ usually one and half time ಕೊಡಬೇಕು. ನಮಗೆ ಆ ಥರ ಆ ಥರ ಒನ್ ಆ್ಯಂಡ್ ಹಾಫ್ ಟೈಮ್ ಕೊಡ್ತಾ ಇರಲಿಲ್ಲ. ಬಟ್ ನಮಗೆ ಹೆಚ್ಚಿನ ಅವರ್ಸ್ ಅಕ್ಯುಮುಲೇಟ್ ಆಗ್ತದೆ. ಇನ್ಸ್ಟೆಡ್ ಆಫ್ ಏಯ್ಟ್ ಅವರ್ಸು ನಾವು ಒಂದು ದಿವಸಕ್ಕೆ ಹತ್ತರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾಯಿದ್ವಿ. ಅದು ಒಂದು ಆ ಟೈಮ್ಗೆ ದೊಡ್ಡ ಅಮೌಂಟ್, ಜಾಸ್ತಿ ದುಡ್ಡು ಬಂದಾಗೆ ಖುಷಿ ಆಗ್ತಾಯಿತ್ತು. ಬಟ್ ಅದನ್ನು ಒಂದು ಒಂದು ವರ್ಷ ಆದಮೇಲೆ ಇದೇನು ಇದು ಆಗೋದಿಲ್ಲ, ಒಂದು ವರ್ಷ ಆದಮೇಲೆ ಮತ್ತೆ ನೋಡ್ತೀನಿ ಏನು ಬೇರೆ ದಾರಿ ಇಲ್ಲ, ಏನು ಹೀಗೆ ಆಗೋಯ್ತಲ್ಲ, ಆಗಲೇ ಬಂದು ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂತು ಅಂತೇಳಿ. ಅಂದರೆ ಈ ದುಡ್ಡಲ್ಲೇ ಬೇಕಾದಷ್ಟು ಸಾಕಾಗಿತ್ತು. ಸೊ ನಾವು ಏಯ್ಟಿ ಸಿಕ್ಸ್ ಜಾನ್ವರಿಲಿ ನಾನು ಹೋದ್ಮೇಲೆ ನಮ್ಮ ಮುನೇಗೌಡರ ಜೊತೆನೆ ಅವ್ರ ಮನೆಯಲ್ಲೇ ಇದ್ವು. ಸೊ ನನಗೆ ಕೆಲಸ ಸಿಕ್ಕಿದ್ದು ಜಾನ್ವರಿಲಿ ಹೋದರೆ ಫಸ್ಟ್ ಕೆಲಸ ಸಿಕ್ಕಿದ್ದು ಏಪ್ರಿಲ್ ಹಂಗೆ ಕೆಲಸ ಸಿಕ್ತು. ಆಮೇಲೆ ಜುಲೈಯಿಂದ ಇವರು ಬಹದ್ದೂರ್ ಅಂತ ಅವರ ಆಫೀಸಲ್ಲಿ ಕೆಲಸ ಸಿಕ್ತು ಜುಲೈ ಏಯ್ಟಿ ಸಿಕ್ಸಿಂದ. ಸೊ ಅಲ್ಲಿಂದ ಅವರ ಆಫೀಸಲ್ಲೇ ಸುಮಾರು ಒಂದು ವರ್ಷಕ್ಕೆ ಮೇಲೆ ಅಲ್ಲಿ ಇದ್ದೆ. ಅದಾದಮೇಲೆ ನಾನು ಇದಾದರೆ ಆಗೋದಿಲ್ಲ ಅಂತೇಳಿ ಲಾ ಸ್ಕೂಲ್ಗೆ ಹೋಗ್ಬೇಕು ಅಂತೇಳಿ ಒಂದು University of Detroit School of Law ಅಂತ ಅಲ್ಲಿಗೆ ಅಡ್ಮಿಟ್ ಆಗಿ ಅಲ್ಲಿ ಲಾ ಲಾ ಡಿಗ್ರಿ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಅಲ್ಲೂ ಒಂದು ಜಿಜ್ಞಾಸೆ ಇತ್ತು. ಒಂದು ನನಗೆ ಎರಡು ಆಪ್ಷನ್ ಇತ್ತು. ಒಂದು ಬೇಸಿಕ್ ಲಾ ಡಿಗ್ರಿ ಮಾಡೋದು. ಲಾ ಡಿಗ್ರಿ ಅಂದರೆ ಡಾ ಜೆ ಡಿ ಅಂತ ಕರೀತಾರೆ, ಅಂದರೆ ಡಾಕ್ಟರ್ ಆಫ್ ಜೂರಿಸ್ಪ್ರುಡೆನ್ಸ್ ಅಂತ, ಜೂರಿಸ್ ಡಾಕ್ಟರ್ ಅಂತಾರೆ ಅಥವಾ ಡಾಕ್ಟರ್ ಆಫ್ ಜೂರಿಸ್ಪ್ರುಡೆನ್ಸ್ ಅಂತಾರೆ. ಅದು ತ್ರೀ ಇಯರ್ ಪ್ರೋಗ್ರಾಮು. ಅದು ಬಿಟ್ಟರೆ ಟೂ ಇಯರ್ ಪ್ರೋಗ್ರಾಮ್ ಇತ್ತು, ಎಲ್ ಎಲ್ ಎಮ್ ಮಾಡ್ಬೋದಾಗಿತ್ತು. ನಮ್ಮ ಇಲ್ಲಿನ ಲಾ ಯೂಸ್ ಮಾಡಿಕೊಂಡು ಎಲ್ ಎಲ್ ಎಮ್ ಮಾಡಬೇಕಾಗಿದೆ. ಎಲ್ ಎಲ್ ಎಮ್ ಅಂದರೆ ಅದು ಟೂ ಇಯರ್ಸು. ಅದು ಒಂದು ಪ್ರಾಬ್ಲಮ್ ಇತ್ತು. ಎಲ್ ಎಲ್ ಎಮ್ಮು ಕೆಲವು ಸ್ಟೇಟ್ಗಳಲ್ಲಿ ನೀವು ಬೇಸಿಕ್ ಡಿಗ್ರಿ ಜೆ ಡಿ ಇಲ್ಲದೆ ಹೋದರೆ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಬಿಡೋದಿಲ್ಲ, you are not allowed to practice. ಕೆಲವು ಸ್ಟೇಟ್ಸಲ್ಲಿ ಅಲೋ ಮಾಡ್ತಿದ್ರು. ಸೊ ನಮ್ಮ Michigan state also was not one of those states which allows to practice. ಅಂದರೆ ಮಿಶಿಗನ್, ನಾನಿದ್ದಿದ್ದು ಮಿಶಿಗನ್ ಅಂತ ಹೇಳ್ಬಿಟ್ಟು ಡೆಟ್ರಾಯಿಟ್ ಇದ್ದಿದ್ದು, ಅಲ್ಲಿ ಜೆ ಡಿ ಇಲ್ಲದೆ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಅವಾಗ ಬಿಡ್ತಾ ಇರಲಿಲ್ಲ. ಅಂದರೆ ನೀವು ಜೆ ಡಿ ಮಾಡಬೇಕು ಅಲ್ಲೇನಾದರೂ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಇಲ್ಲ ಜೆ ಡಿ ಆಗಿದ್ದು ಎಲ್ ಎಲ್ ಎಮ್ ಮಾಡ್ಬೋದು, ಆವಾಗ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಅದರಿಂದ ನಾನು ಜೆ ಡಿ ಮಾಡಬೇಕಾಯ್ತು. ಅದ್ರ ಜೊತೆಗೆ ಇನ್ನೂ ಒಂದು ನನಗೆ ಆ ಅಷ್ಟು ಒಂದು ವರ್ಷಕ್ಕೆ ಎರಡು ವರ್ಷಕ್ಕೇ ನನಗೆ ಅಮೇರಿಕ ಸಾಕಾಗಿತ್ತು. ಒಂದು ಇದೇನು, ಒಂದು ಅಲ್ಲಿ ಯಾರೂ ಇಲ್ಲ ಅಲ್ಲಿ.
ನಮ್ಮ ಮನೆಯವ್ರು ಬಿಟ್ಟರೆ ಯಾರು, ನಮ್ಮ ಮುನೇಗೌಡರು, ಅವರ ಮಿಸ್ಸೆಸ್, ಅವ್ರ ಮಕ್ಕಳು, ಒಂದಷ್ಟು ಜನ ಇಂಡಿಯನ್ಸು ಸಿಗ್ತಾಯಿದ್ರು. ಈಗಿನ ಥರ ಈಗ ಎಲ್ಲಿ ನೋಡಿದ್ರು ಕಾಲ್ಗೊಬ್ಬರು ಕೈಗೊಬ್ಬರು ಸಿಗ್ತಾರೆ. ನೀವು ಅಮೆರಿಕಾಗೆ ಹೋದರೆ ಇಂಡಿಯನ್ಸು, ಕನ್ನಡದವರು ಎಲ್ಲ ಕಡೆನೂ ಭಾಳಷ್ಟು ಸಿಗ್ತಾರೆ. ಏಯ್ಟಿ ಸಿಕ್ಸಲ್ಲಿ ನೋಡಿದ್ರೆ ಭಾಳ ಭಾಳ ಕಡಿಮೆ ಜನ ಇರ್ತಾಯಿದ್ರು. ಅಂಥ ಟೈಮಲ್ಲಿ ನನಗೆ ಇಲ್ಲಿ ಮಾಡ್ತಾ ಇದ್ದಿದ್ದಕ್ಕೂ ಅಲ್ಲಿ ಇದು ಮಾಡ್ತಾ ಇರೋದಕ್ಕೂ ಕೆಲಸನೂ ಸರಿ ಹೋಗಲಿಲ್ಲ. ಆಮೇಲೆ ನಾನು ಯೋಚನೆ ಮಾಡಿದೆ, ನಾನು ಅಲ್ಲಿ ಮಾಡ್ತಾ ನಾನು ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ ಬೆಂಗಳೂರಲ್ಲಿದ್ದಾಗ. ಅಲ್ಲಿ ನೋಡಿದೆ, ಅಲ್ಲಿ ನಾನು ಸುಮಾರು ಜನ ಲಾಯರ್ಗಳನ್ನ ನೋಡ್ತಾ ಇದ್ದೆ. ಆಮೇಲೆ ಆಗ ಒಂದು ಎಲ್ ಎ ಲಾ ಅಂತ ಒಂದು ಒಳ್ಳೆ ಸೀರಿಯಲ್ ಬರ್ತಾ ಇತ್ತು ಅಮೆರಿಕನ್. ಅದು ಕೋರ್ಟ್ ರೂಮ್ ಹೇಗೆ, ಆಮೇಲೆ ಕೋರ್ಟ್ ರೂಮ್ ಆದಮೇಲೆ ಆಫೀಸಲ್ಲಿ ಲಾಯರ್ಗಳು ಹೇಗಿರ್ತಾರೆ, ಅದು ರೆಗ್ಯುಲರಾಗಿ ಭಾಳ ಭಾಳ ಅಟ್ರಾಕ್ಟಿವ್ ಆಗಿತ್ತು, ಭಾಳ ಅಪೀಲಿಂಗ್ ಆಗಿತ್ತು. ಸೊ ಅದನ್ನು ನೋಡಿ ನಾನು ಲಾ ಡಿಗ್ರಿ ಇಲ್ಲಿ ಮಾಡಲೇಬೇಕು, ಇನ್ ಕೇಸ್ ಇಲ್ಲಿ ಆಗಲಿಲ್ಲ ನಾನು ಪ್ರಾಕ್ಟೀಸ್ ಮಾಡೋಕ್ಕಂದ್ರೆ ನಾನು ಇಂಡಿಯಾಗೆ ಹೋಗಿ ಚೆನ್ನಾಗಿ ಆಗ್ಬೋದು ಅಂತೇಳಿ ಆ ಒಂದು ಮನಸ್ಥಿತಿಗೆ ಬಂದಿದ್ದೆ. ಆವಾಗ ಜೆ ಡಿ ಮಾಡಿದರೆ ಒಳ್ಳೆಯದು ಅಂತೇಳಿ, ಏನು ಬೇಸಿಕ್ ಲಾ ಎಲ್ಲ ಗೊತ್ತಾಗುತ್ತೆ ಅಂತೇಳಿ, ಜೊತೆಗೆ ಡಾಕ್ಟರ್ ಆಫ್ ಜೂರಿಸ್ಪ್ರುಡೆನ್ಸ್ ಒಂದು ಡಿಗ್ರಿನೂ ಎಸ್ ಹೇಳೋದಕ್ಕೂ ಒಂದು ಚೆನ್ನಾಗಿರುತ್ತೆ. ಈಗ ಎಲ್ ಎಲ್ ಎಮ್ ಅಂದರೆ ಈಗ ಎಲ್ಲ ಕಡೆ ಎಲ್ ಎಲ್ ಎಮ್ ಸಿಗುತ್ತೆ. J D is ಈ ಒಂದು it's a basic degree, doctor of jurisprudence ಒಳ್ಳೇದು ಅಂತೇಳ್ಬಿಟ್ಟು ಡಿಸೈಡ್ ಮಾಡಿ, ಅಂದರೆ ಅದು ಜೆ ಡಿ ಮಾಡಬೇಕಾದ್ರೆ ಒಂದು ನಾನು ವಾಪಸ್ ಬಂದರೂ ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು, ನಾನು ಆ ಒಂದು ಇದು ಏನು ಇಲ್ಲಿ ಇಲ್ಲಿ ಕಲ್ತಿದ್ದು ನಾನು ಅಲ್ಲಿ ಯೂಸ್ ಮಾಡ್ಬೋದು ಅನ್ನೋ ಒಂದು ಮನಸ್ಸಲ್ಲಿ ಇತ್ತು. J D practice, J D ನಂದು ಡಿಗ್ರಿ ಆದಮೇಲೆ ಬಾರ್ ಎಕ್ಸಾಮ್ಸ್ ಇರುತ್ತೆ. ನೀವು ಡಿಗ್ರಿ ಒಂದೇ ಸಾಕಾಗೋದಿಲ್ಲ, ಬಾರ್ ಎಕ್ಸಾಮ್ ತಗೋಬೇಕು. ಆಮೇಲೆ ಅಲ್ಲಿ ಒಂದು ಮಲ್ಟಿ ಸ್ಟೇಟ್ ಬಾರ್ ಎಕ್ಸಾಮ್ ಅಂತ, ಅಂದರೆ ಕಂಪ್ಲೀಟ್ ಐವತ್ತು ಸ್ಟೇಟ್ಗೂ ಒಂದು ಎಕ್ಸಾಮ್ ಇರುತ್ತೆ ಒಂದು ದಿವಸ, common exam. All fifty states ಯಾರ್ಯಾರು ಡಿಗ್ರಿ ಹೋಲ್ಡರ್ಸ್ ಲಾ ಪ್ರಾಕ್ಟೀಸ್ ಮಾಡಿರ್ತಾರೋ, ಲಾ ಡಿಗ್ರಿ ತಗೊಂಡಿರ್ತಾರೋ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅದು ಮಲ್ಟಿ ಸ್ಟೇಟ್ ಮಾಡಲೇಬೇಕು. ಅದ್ರ ಜೊತೆಗೆ ಸ್ಟೇಟ್ ಲಾನು ಇರ್ತದೆ. ನೀವು ಯಾವ ಸ್ಟೇಟಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತಿದ್ದೀರೋ ಆ ಸ್ಟೇಟಿನ ಲಾನಲ್ಲೂ ಪಾಸ್ ಆಗಬೇಕು. ಅದ್ರ ಜೊತೆಗೆ ಒಂದು ಅವ್ರದ್ದು ಒಂದು ಎಕ್ಸೆಪ್ಷನ್ ಇರುತ್ತೆ. ನೀವು ಮಲ್ಟಿ ಸ್ಟೇಟಲ್ಲಿ ಒಂದು ಹೈ ಪರ್ಸೆಂಟೇಜ್ ಅಂದರೆ ಟಾಪ್ ಟೆನ್ ಪರ್ಸೆಂಟಲ್ಲಿ ಪಾಸ್ ಆದರೆ ಅವ್ರ ಸ್ಟೇಟ್ ಲಾ ನೀವು ಬರೀಲೇಬೇಕು. ಅದನ್ನು ನೋಡೋದೇ ಇಲ್ಲ, ಅಂದರೆ ಅದನ್ನು ಎವ್ಯಾಲ್ಯೂಯೇಟೇ ಮಾಡೋದಿಲ್ಲ. ಯಾಕಂದರೆ ಇಲ್ಲಿ ಫಸ್ಟು ಇದನ್ನು ಎವ್ಯಾಲ್ಯೂಯೇಟ್ ಮಾಡಿಬಿಡ್ತಾರೆ.
ಮಲ್ಟಿ ಸ್ಟೇಟು. ಅದರಲ್ಲಿ ಟಾಪ್ ಟೆನ್ ಪರ್ಸೆಂಟ್ ಅಂದರೆ ಲಾಸ್ಟ್ ಟೆನ್ ಪರ್ಸೆಂಟ್ ಕ್ರೀಮಲ್ಲಿ ನೀವು ಪಾಸ್ ಆಗಿದ್ದೀರ ಅಂದರೆ ಸ್ಟೇಟ್ ಮಾಡೋದೇ ಇಲ್ಲ. ಹೌದು, ಯಾವ ಸ್ಟೇಟಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಇರ್ತೀರೋ ಅಲ್ಲಿ ಅಲ್ಲಿಂದನೂ ಮಾಡಬೇಕು. ಎಲ್ಲ ಎಲ್ಲ ಸ್ಟೇಟಲ್ಲಿಗೂ ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ ಅವರು. ಪ್ರತಿ ಸ್ಟೇಟಲ್ಲೂ ಕೆಲವು ಸ್ಟೇಟ್ಸು ರೆಸಿಪ್ರಾಸಿಟಿ ಅಂತ ಇರ್ತಾರೆ. ಈಗ ನಾನಿದ್ದಿದ್ದು ಮಿಶಿಗನ್ ಸ್ಟೇಟು. ಮಿಶಿಗನ್ನಿಂದ ನೀವು ಮೆರಿಲ್ಯಾಂಡಲ್ಲಿ ಮಾಡಬೇಕಾದ್ರೆ ಅವರು ಓಕೆ ಅಂತ ಅವರು ಅಲೋ ಮಾಡ್ತಾರೆ. ಆ ರೀತಿ ಒಂದು ಹತ್ತು ಹದಿನೈದು ಐವತ್ತರಲ್ಲಿ ಹತ್ತು ಹದಿನೈದು ಸ್ಟೇಟ್ಸು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ರೆಸಿಪ್ರಾಸಿಟಿ ಇರುತ್ತೆ. ಮಿಕ್ಕಿದ ಎಲ್ಲ ಸ್ಟೇಟ್ಗಳಲ್ಲೂ ನೀವು ಮತ್ತೆ ಅಲ್ಲೋ ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಅಲ್ಲೊಂದು ಬಾರ್ ಎಕ್ಸಾಮ್ ಬರೀಬೇಕು, ಅಲ್ಲಿ ಪಾಸ್ ಆಗಲೇಬೇಕು, ಅಲ್ಲಿ ಲೈಸೆನ್ಸ್ ತಗೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಾಂದರೆ ಆ ಸ್ಟೇಟಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕಾಗೋದಿಲ್ಲ. ಬಟ್ ನೀವು ಇಲ್ಲಿ ಕುಳಿತುಕೊಂಡು ಬೇಕಾದರೆ ಕ್ಲೈಂಟ್ಸ್ನ ಅಲ್ಲಿಂದ ತಗೋಬೋದು, ತೊಂದರೆ ಇಲ್ಲ, ಇಲ್ಲಿಂದನೇ ಮಾಡಬೇಕಾಗ. ಆಮೇಲೆ ಬೇರೆ ಸ್ಟೇಟ್ಗೆ ಹೋಗಿ ನೀವು ಪ್ರಾ ಕೋರ್ಟ್ ಅಟೆಂಡ್ ಮಾಡ್ಬೋದು ಅಂದರೆ ಪರ್ಮಿಷನ್ ತಗೋಬೇಕು. ಕೋರ್ಟ್ ಪರ್ಮಿಷನ್ ತಗೊಂಡು ನಾನು ಇಂಥ ಸ್ಟೇಟಲ್ಲಿ ಲೈಸೆನ್ಸ್ ಇದೆ, ನಾನು ಇಂಥ ಕೇಸ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತೇಳಿ ಕೋರ್ಟು ಜನರಲಾಗಿ ಎಲ್ಲರಿಗೂ ಅದಕ್ಕೆ ಅಪ್ರೂವ್ ಕೊಡ್ತಾರೆ. ಅಲ್ಲೋಗಿ ಆ ಕೇಸ್ನ ಮಾತ್ರ ರೆಪ್ರೆಸೆಂಟ್ ಮಾಡಿ ಮಾಡ್ಬೋದು. ಬಟ್ ನಾವು ಅಲ್ಲಿ ಸ್ಟೇಟಲ್ಲಿ ಲಾಯರು ಅಂತ ನಾವು ಬೋರ್ಡ್ ಹಾಕೋಂಗಿಲ್ಲ.
Chitraloka Chitraloka.